Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಸ್ಟೇಷನಿಗೆ ಬರ್ತಾನೆ. ಅವ್ರ ಜೊತೆ ಅವನ ಫ್ರೆಂಡು ಲಾಯರ್ ಕೂಡ ಬರ್ತಾರೆ. ಇಬ್ಬರು ಮಾತಾಡ್ತಾ ಕೂತಿರ್ಬೇಕಾದ್ರೆ ಭೂಮಿ ಬರ್ತಾಳೆ. ಏನು ನೀವು ಈ ರೀತಿ ಮಾಡ್ತೀರ ಅಂತ ಹೇಳಿ ನಾನು ಅಂದ್ಕೊಂಡಿರಲಿಲ್ಲ. ಯಾಕೆ ನೀವು ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ? ಬೆಳಗ್ಗೆಯಿಂದ ಮಾತಾಡ್ತಾನೆ ಇಲ್ವಲ್ಲ ನೀವು ಅಂತ ಹೇಳಿದಾಗ, ಇದು ಸ್ಟೇಷನ್ ಅಮ್ಮ, ಅದೇನು ಹಿಂಗೆ ಕೂಗಾಡ್ತೀಯ? ಸ್ಟೇಷನ್ ಅಂತ ಹೇಳಿ ಇಷ್ಟು ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ, ಇಲ್ಲ ಅಂದಿದ್ದು ಇನ್ನೂ ಜೋರಾಗಿ ಮಾತಾಡ್ತಾ ಇದ್ದೆ. ಅವೆಲ್ಲ ಗೊತ್ತಿಲ್ಲ ನಂಗೆ, ಹೇಳಿ ಅಷ್ಟೇ. ಇವ್ರು ಯೂನಿಫಾರಮ್ ಹಾಕ್ಕೊಂಬಿಟ್ರೆ ಮುಗ್ದೇ ಹೋಯಿತು, ಏನು ಗೊತ್ತಾಗಲ್ಲ. ಈ ಈಗ ಇವ್ರ ಬಂಡವಾಳ ಎಲ್ಲ ಬಯಲು ಮಾಡ್ತಾಯಿದೆ. ಹೇಳ್ರಿ, ಯಾಕ್ರಿ ನನ್ನ ಅವಾಯ್ಡ್ ಮಾಡ್ತಾಯಿದ್ದೀರಾ? ನಿಮ್ಮ ಮನಸ್ಸಲ್ಲಿ ಏನೇನಿದೆ ಕಕ್ಬಿಡಿ ಅಂತ ಹೇಳಿ ಈ ಕಡೆ ಭೂಮಿ ಭೂಮಿ ಅಜಿತ್ಗೆ ಆವಾಜ್ ಆಗ್ತಾ ಇರ್ತಾಳೆ. ಆಗ ಸರಿ ಹಾಗಾದರೆ ಅಂತ ಹೇಳಿ, ನಾನು ನಿಜ ಹೇಳ್ತಾ ಇದ್ದೀನಿ, I love you ಅಂತ ಹೇಳಿ ಅಜಿತ್ತು ತನ್ನ ಮನಸ್ಸಿನ ಮಾತನ್ನು ಹೇಳ್ತಾನೆ. ಇದನ್ನು ಕೇಳಿ ಭೂಮಿ ಶಾಕ್ ಆಗ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.